ಪರಮಾತ್ಮ, ಪದುಮನಾಭನೆ ನಿನ್ನ ಪದ ಕೆರೆಗುವೆನಯ್ಯ, ಪದುಮನಾಭನೆ ನಿನ್ನ ಪದ ಕೆರೆಗುವೆನಯ್ಯ, ಪದುಮದಿಂದಲೀ ಸಲಕೋ ರಂಗಯ್ಯ. ಪದುಮದಿಂದಲೀ ಸಲಕೋ ರಂಗಯ್ಯ, ಪದುಮನಾಭನೆ ನಿನ್ನ ಪದ ಕೆರೆಗುವೆನಯ್ಯ. ಏನ ಬೇಡಲಿ ನಿನ್ನ ವಾರಿಜನಾಭನೆ, ಏನ ಬೇಡಲಿ ನಿನ್ನ ವಾರಿಜನಾಭನೆ, ಮಾನಿತ ಮಾಧವ ಪಾಲಿಸೋ ದೇವ. ಮಾನಿತ ಮಾಧವ ಪಾಲಿಸೋ ದೇವ, ಪದುಮನಾಭನೆ ನಿನ್ನ ಪದ ಕೆರೆಗುವೆನಯ್ಯ, ಪದುಮದಿಂದಲೀ ಸಲಕೋ ರಂಗಯ್ಯ. ಪದುಮದಿಂದಲೀ ಸಲಕೋ ರಂಗಯ್ಯ, ಪದುಮನಾಭನೆ ನಿನ್ನ ಪದ ಕೆರೆಗುವೆನಯ್ಯ. ಶಿರವಾರಿದಿ ಶಯನ, ಕೃಷ್ಣ ಕೃಷ್ಣ. ಕ್ಷೀರವಾರಿಧಿ ಶಯನ ಕರುಣಾಭರಣ, ಕ್ಷೀರವಾರಿಧಿ ಶಯನ ಕರುಣಾಭರಣ, ಮಾನಿತ ಮಾಧವ ಪಾಲಿಸೋಗೇನ. ಏತಕ್ಕೆ ಮಾನಿತ ಮಾಧವ ಪಾಲಿಸೋಗೆನ್ನ, ಪದುಮನ ಬನೆಗೆನ್ನ ಪದು ಕೆರೆಗುವೆನಯ್ಯ, ಪದುಮದಿಂದಲೀ ಸಲಕೋ ರಂಗಯ್ಯ, ಪದುಮನ ಬನೆ ನಿನ್ನ ಪದ ಕೆರೆಗುವೆನಯ್ಯ. ಕೃಷ್ಣ ಕೃಷ್ಣ. ನಾನು ಮಾಡಿದ ಕರ್ಮಫಲವು ವಿಶೇಷವಾದದ್ದು. ಎಂದಿಗೆ ಆ ಶ್ರೀಕೃಷ್ಣ ಪರಮಾತ್ಮನು ತನ್ನ ಅಭಯಾವಸ್ಥವನ್ನು ನನ್ನ ಮಸ್ತಕದ ಮೇಲಿಡುವನು ಕಾಣೆನು. ಯಾವಾತನಿಗೆ ಯಾವಾತನ ಮಂಗಳ ಸ್ವರೂಪವು ಅನವರತವೂ ನನ್ನಲ್ಲಿ ಒಳಗಿರುವುದು, ಯಾವಾತನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಮಾಡಿ ಬಳಲುತ್ತಿರುವರು, ಅಂತಹ ಕರುಣಾಮಯನು ದೀನನು ಪರಮಾತ್ಮನೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ತೆರಳುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ, ಅನವರತವು ನಿನ್ನ ಮಂಗಳ ಸ್ವರೂಪವು ತಿರುಗೋವರೆಗೂ ಈ ನಿನ್ನ ಕ್ಷೀರಪಾರದಿಂದಲೇ ನನ್ನ ಪ್ರಾಣವನ್ನು ರಕ್ಷಿಸಿಕೊಂಡಿರುವನು. ಶ್ರೀ ಕೃಷ್ಣಾರ್ಪಣ ನಮಸ್ತು, ಕೃಷ್ಣಾರ್ಪಣ ನಮಸ್ತು. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆ ಕಾಲಿಸಿ ಚೌರಿ, ಮೊರೆ ಕೇಳಿ ನೀ ಬಾರೆಯ.
ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆಗಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಬಾಲ. ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಕುದೇ ಕೃಷ್ಣ ಕೃಷ್ಣ. ಪರಮಾತ್ಮ, ಬಣ್ಣಿಸಲಕುದೇ ನಿನ್ನಯ ಲೀಲಾ, ಬಣ್ಣಿಸಲಕುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತಾರ, ನೀರಜಲೋಚನ ದರುಶನ ತಾರ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತರ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮನ್ನ ಮೊರೆ ಕೇಳಿ ನೀ ಬಾರೆಯ, ಭಕ್ತರ ಮೊರೆ ಕೇಳಿ ನೀ ಬಾರೆಯ.
ವಿದುರ, ಭಕ್ತ ಶಿರೋಮಣಿ ವಿದುರ.
ಪರಮಾತ್ಮ, ಇಂದಿಗೆ ದರ್ಶನವಿತ್ತಯ್ಯ ಪ್ರಭು. ಈ ನಿನ್ನ ಪಾದ ಧೂಳಿಯಿಂದ ನನ್ನ ಕುಟೀರವು ಪಾವನವಾಯಿತು ಪರಮಾತ್ಮ.
ಪ್ರಥಮ ವಂದನವಯ್ಯ ಪರಮಪುರುಷ, ದಶವಂದನವಯ್ಯ ದಶರಥ ರಾಮನನ್ ಪೋಲ್ವಾ, ಶತವಂದನವಯ್ಯ ಸರಸಿಜಾಕ್ಷ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದೆಯರ ರಸ ಕೃಷ್ಣ, ಮುಕ್ಕೋಟಿ ವಂದನವಯ್ಯ ಮುಕುಂದ ವರದ ಅಚ್ಯುತಾನಂದ ಗೋವಿಂದ, ನಮಸ್ತೆ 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 ನಮಃ. ನಮಸ್ತೆ ನಮಃ. ಪರಮಾತ್ಮ,
ಭಕ್ತ ಶಿರೋಮಣಿ,
ಬೆಳಗಿದೆ ಮನ ಮಂದಿರದಿ, ಬೆಳಗಿದೆಯ ಮನ ಮಂದಿರದಿ, ಅರಸಿದೆಯ ಅಂಧಕಾರ ಮನದಿ ಪ್ರಭು,
ಭಕ್ತ ಶಿರೋಮಣಿ,
ಅರಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ ಪ್ರಭು.
ದೇವ,
ಪಾಲಕಡಲೊಳ್ಳು ಲೀಲೆಯಿಂದಾಡುವ ಲೋಲಲೋಚನನೇ ಬಂದೆಯ ಪ್ರಭು.
ಭಕ್ತ ಶಿರೋಮಣಿ,
ಪಾಲಕಡಲೊಳ್ಳು ಲೀಲೆಯಿಂದಾಡುವ ಲೋಲಲೋಚನನೇ ಬಂದೆಯ. ಕಡುಶಿಲೆಯಾದಯಿ ಜಡನ ತಡೆದು ಗರಿಗೆ ಪ್ರಭು,
ಭಕ್ತ ಶಿರೋಮಣಿ,
ಕಡುಶಿಲೆಯಾದಯಿ ಜಡನ ಕಡೆದು ಕರಿಗೆ, ಕಡುಶಿಲೆಯಾದಯಿ ಜಡನ ಕಡೆದು ಕರಿಯೆ. ಪ್ರಭು, ಕಡುಶಿಲೆಯಾದಯಿ ಜಡನ ಕಡೆದು ಕರಿಗೆ ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರನ ಮರ ಕೇಳಿ ದುರುಳಗಿರಣ್ಣನು ಕರುಳನು ಕೊರಳಲು ಧರಿಸಿದೆಯ. ತರನ ಮೊರ ಕೇಳಿ ದುರುಳಗಿರಣ್ಯನ ಕರುಳನು ಕೊರಳಲು ಧರಿಸಿದೆಯ. ಕರಿಯ ಮರ ಕೇಳಿ ಕರಿಯ ತಾಬನ್ ಮಕರಿಯ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮೊರ ಕೇಳಿ ಕರಿಯ ತಾ ಬಂದು ಮಕರಿಯ ಸೆರೆಯನ್ನು ಗಿಡಿಸಿದೆಯ. ಹರಿಯನೆಂತ ಗುಣ ರೂಪನೇ ನಿನ್ನ ಮನದೊಳಗೆ ಚರಣವನ್ನು ಭಜಿಸುವೆ. ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.
ಭಕ್ತ ಶಿರೋಮಣಿ, ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳವಾಗಿ ಬಳಲಿ ಬಂದಿರುವೆನು. ಬಹಳ ಹಸಿವಾಗುತ್ತಿರುವುದು. ಏನಾದರೂ ಆಹಾರವಿದ್ದರೆ ಕೊಡುವಿದರ?
ಪರಮಾತ್ಮ, ಸಕಲ ಲೋಕಗಳನ್ನು ತಮ್ಮ ಹೃದಯದಲ್ಲಿ ಅಡಗಿಸಿಕೊಂಡು ಈ ದೀನನಾಥ ನಾನು ಏನು ತಾನೇ ಕೊಡಬಲ್ಲದೆ ದೇವ? ಅಲ್ಲದೆ ನನ್ನನ್ನು ಪರೀಕ್ಷಿಸುತ್ತಿರುವೆಯಾ
ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಗೆವರೆಗೂ ಸಹತಂದಿರುವುದು. ನೀನೇನು ಸಾಮಾನ್ಯನೇ ವಿದುರ?
ಪರಮಾತ್ಮ?
ಸರಿಯಲ್ಲ ಸರಸ ಬಿಡು ಕಂಡೆ ದೃಢ ಸಾಧನೆ, ಮಾನವ ಗುಣ ಗಂಭೀರ ವಿದುರ, ನಿನ್ನೊಳು ಸಲ್ಲದ ನಾಟಕವೇನು ಬಲ್ಲೆ ನಿನ್ನ ಮನವ. ವಿದುರ, ಭಕ್ತಿಯ ಪಾಶದಿ ಚಿತ್ತವನ್ನು ಲೇಸಿದೆ,
ಪರಮಾತ್ಮ,
ಭಕ್ತಿಯ ಪಾಶದಿ ಚಿತ್ತವನ್ನು ಲೇಸಿದೆ, ಎತ್ತ ಪದರೋ ಮನ ಇತ್ತಲೆ ಬಾರ್ಪುದೋ.
ಎತ್ತ ಪೋದಾರೋ ಮನ ಇತ್ತನೆ ಬಾರ್ಪೋದು ಶಕ್ತನೆಂದೆನಿಸಿಹ ವಿದುರ. ವಿದುರ ಶಕ್ತನೆಂದೆನಿಸಿದ ಮತ ಸುಯೋಧನ, ಶಕ್ತನೆಂದೆನಿಸಿದ ಮತ ಸುಯೋಧನ, ಭಕ್ತನೆ ನಿನಗಿಂತ ಉತ್ತಮ ನೆನಿಪನೆ, ಭಕ್ತನೆ ನಿನಗಿಂತ ಉತ್ತಮ ನೆನಿಪನೆ, ಪಲ್ಲೆ ನಿನ್ನಯ ಬಲವ ಸರಿಯಲ್ಲ ಸರಸವಿದು ಕಂಡೆ ದೃಢ ಸಾಧನೆ, ಮಾನವ ಗುಣ ಗಂಭೀರ ವಿದುರ. ವಿದುರ, ನಿನ್ನ ಕೊಂಡಾಟವು ಹಾಗಿರಲಿ. ನನಗೆ ಬಹಳ ಹಸಿವಾಗುತ್ತಿರುವುದು, ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ.
ಏನು ಗೋಮಾತೆಯ ಕ್ಷೀರವೇ? ನನಗೆ ಅತ್ಯಂತ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ತಂದಿದ್ದ ಅವಲಕ್ಕಿ ಸಾರು ಈಗಲೂ ಸವಿದಂತೆ. ರಾಮಾವತಾರದಲ್ಲಿ ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟ ಹಣ್ಣುಗಳ ರುಚಿಯು ಈಗಲೂ ಸವಿದಿದ್ದದ್ದು. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದ ಅಮೃತ ಪಾನ ಸಮಾನ. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾವಿದರ? ಏಕೆ ವಿದುರ ತವಕ ಪಡುತ್ತಿರುವೆಯಲ್ಲ?
ಪರಮಾತ್ಮ, ಇದ್ದ ಕ್ಷೀರವನ್ನೆಲ್ಲ ತಮಗರ್ಪಿಸಿ ಪ್ರಸಾದ ರೂಪದಲ್ಲಿ ನಾನೇ ಸೇವಿಸಿಬಿಟ್ಟಿನಲ್ಲ ಪ್ರಭು.
ವಿದುರ, ನನಗರ್ಪಿತವಾದ ಮೇಲೆ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಇರಬೇಕು. ಇಲ್ಲಿ ಅದನ್ನೇ ತೆಗೆದುಕೊಂಡು ಬಾವಿದರ. ವಿದುರ, ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಾ? ಇದೋ ನೋಡು.
ಪರಮಾತ್ಮ, ಅದರಲ್ಲಿ ನಿಮ್ಮ ತುದಿನಾಲಿಗೆಯೂ ಸಹ ನೆನೆಯುವಂತಿಲ್ಲವಲ್ಲ ದೇವ.
ಏಕೆ ನೆನೆಯುವುದಿಲ್ಲ? ಇದೋ ನೋಡುತ್ತಿರು. ವಿದುರ, ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ನಿನ್ನ ಮನೆಯಲ್ಲಿಟ್ಟುಕೊಂಡು ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಾ? ಅದೋ ಅಲ್ಲಿ ನೋಡು.
ಓಹ್ ಪರಮಾತ್ಮ, ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ, ನನ್ನನ್ನು ಕೃತಾರ್ಥನಾಗಿ ಮಾಡಿದೆ.
ಬ್ರಹ್ಮಾಂಡಧೀಶಂ ಭುವಿಯೋಳ್ ಭಕ್ತ ಪರಿಪಾಲಿತಂ ಸಪ್ತಾಧಿಮುನಿ ವಂದಿತಂ ಪರಮಾತ್ಮ ಸಾಗರ ಶಯನ ಕ್ಷೀರಸಾಗರ ಶಯನ ದೇವಾ ಸಾಗರ ಶಯನ ಕ್ಷೀರಸಾಗರ ಶಯನ ಕರುಣಾಕರ ಮುರಳೀಧರ ಪಾಲಿಸೋ ಶ್ರೀಕರ. ಕರುಣಾಕರ ಮುರಳೀಧರ ಪಾಲಿಸೋ ಶ್ರೀಕರ. ಸಾಗರ ಶಯನ ಕ್ಷೀರಸಾಗರ ಶಯನ ನವಕೋಟಿ ನಾಮದ ನಾರಾಯಣ ಪ್ರಭು, ನವಕೋಟಿ ನಾಮದ ನಾರಾಯಣ ನರವೇಷದ ಹರಿಪಾರಾಯಣ ನಂಬಿಕಲಕುದೇ ನಿನ್ನಯ ಲೀಲಾ, ನಂಬಿಕಲಕುದೇ ನಿನ್ನಯ ಲೀಲ ಭಕ್ತರ ಕಾಪಾಡೋ ಗುಣಧಾಮ. ಪರಮಾತ್ಮ
ಭಕ್ತ ಶಿರೋಮಣಿ
ಭಕ್ತರ ಕಾಪಾಡೋ ಗುಣಧಾಮ ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಕರ. ಪರಮಾತ್ಮ ಮೋಹನಾಕರ ಮುರಳೀಧರ ಪಾಲಿಸೋ ಶ್ರೀಕರ. ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ ಸಾಗರ ಶಯನ ಕ್ಷೀರಸಾಗರ ಶಯನ.
ಪ್ರಭು ಪರಮಾತ್ಮ, ಕ್ಷೀರಸಾಗರ ಶಯನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ.
ವಿದುರ, ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವನು ವಿದುರ.
ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ಮಧ್ಯತ್ವವನ್ನು ವಹಿಸಿ ಭಕ್ತರಕ್ಷಕರೆಂಬ ಬಿರುದನ್ನು ಪಾಲಿಸಿದೆ. ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು.
ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡೆಯದೆ. ಬಿಡಲಾರೆ ಕೇಳು ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿದುರ, ನೃತಗೆ ಸುತರು ಸದ್ಧರ್ಮದೊಳಿರಲು. ವಿದುರ,
ಪರಮಾತ್ಮ,
ನೃತಗೆ ಸುತರು ಸದ್ಧರ್ಮದೊಳಿರಲು ಅತಿವಿತೆಯೇಷ್ಟರೋ ಕುರುನಂದನರೋ. ವಿದುರ, ಅತಿವೆತೆಯಿಷ್ಟರೋ ಕುರುನಂದನರು ಸತ್ಯವಂತರಿಗೆ ಸ್ಥಿರವಲ್ಲವೇ ಕೇಳ್, ಸತ್ಯವಂತರಿಗೆ ಸ್ಥಿರವಲ್ಲವೇ ಕೇಳ್, ಕುಟಿಲ ಮತಿಗಳಿಗೆ ಶುಭಬಹುದೇ. ಬಿಡಲಾರೆ ಕೇಳು ವಿಧುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿಧುರ. ವಿಧುರ,
ಪರಮಾತ್ಮ,
ನಾನೆಂದು ಬಲ ಗರ್ವದಿಂಬೆರವ ಕುರುಕುಲವನ ಬರೆ ಸಹಿಸುವುದೇ. ನಾನೆಂದು ಬಲ ಗರ್ವದಿಂಬೆರವ ಕುರುಕುಲವನ ಬರೆ ಸಹಿಸುವುದೇ. ಕೆಣಕಿ ಕೇಸರಿಯು ಬಡಗು ಜಂಬೂಕ ಕದನದಲ್ಲಿ ಜಯ ಗಳಿಸುವುದೇ. ಕೆಣಕಿ ಕೇಸರಿಯು ಬಡಗು ಜಂಬೂಕ ಕದನದಲ್ಲಿ ಜಯ ಗಳಿಸುವರೆ. ಉಳಿಯುವರೇ ಕೌರವರು, ಉಳಿಯುವರೇ ಕೌರವರು, ಬಧನ್ವರವರ ಹತಪತನಗೈತೆ ಯುಧಿಷ್ಠರಿಗೆ ಜಯ ಒಳಿತೆ. ಬಿಡಲಾರೆ ಕೇಳು ವಿಧುರ, ಧರ್ಮವ ಹದಗೆಡಿಸುವರನು ಸದೆ ಬಡಿಯದೆ. ಬಿಡಲಾರೆ ಕೇಳು ವಿಧುರ. ಆ.
ವಿದುರ, ನಾನು ನನ್ನ ಸೋದರತೆಯಾದ ಕುಂತಿ ದೇವಿಯೊಡನೆ ಕೆಲವು ರಹಸ್ಯವಾದ ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು.
ಪರಮಾತ್ಮ,
ನೀನು ಅಲ್ಲಿಗೆ ಬಾ. ಕೆಲವು ವಿಚಿತ್ರವಾದ ದೃಶ್ಯಗಳು ನಡೆಯುವು, ನೀನೂ ನೋಡುವೆ ಅಂತೆ.
ಆಗಬಹುದು ಪರಮಾತ್ಮ.
ಭಕ್ತ ಶಿರೋಮಣಿ,
ಪರಮಾತ್ಮ, ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ. ಪರಮಾತ್ಮ,
ಭಕ್ತ ಶಿರೋಮಣಿ,
ನಿಗಮ ಗೋಚರನೇ ನಿರ್ಮಲಾತ್ಮಕ ನಿನ್ನ ಪ್ರಭು.
ವಿದುರ, ಭಕ್ತ ಶಿರೋಮಣಿ,
ನಿಗಮ ಗೋಚರನೇ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವನದೇ. ಪ್ರಭು,
ಭಕ್ತ ಶಿರೋಮಣಿ,
ಬಲ್ಲವರಿಲ್ಲ ಜಗದ ಜೀವನದಿ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ. ಪ್ರಭು,
ಭಕ್ತ ಶಿರೋಮಣಿ.
ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಸಿ, ಭವರೋಗ ವೈದ್ಯ ನೀ ಪರಿಪಾಲಿಸಿ ದೇವ ಜಗದ ಜೀವನದಾತನು ನೀನೇ. ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದಾತನು ನೀನೇ, ಜಗದ ಜೀವನದಾತನು ನೀನೇ.